ಆ, ನನಗೆ ಕಣ್ಣು ಒದ್ದೆ ಆಗೋಯ್ತು ಕಣ್ರಪ್ಪ. ಯಾಕಂದ್ರೆ ಬಿಗಿನಿಂಗ್ ಎಲ್ಲಾನು ತುಂಬಾ ಕಾಮಿಡಿಯಾಗಿ ಮಜವಾಗಿ ಹೋಗ್ತಾ ಇತ್ತು. ಸೆಕೆಂಡ್ ಹಾಫ್ ಅಲ್ಲಿ ಎಮೋಷನಲ್ ಜಾಸ್ತಿ ಆಗೋಯ್ತು. ನಾನು ಇದು ಎರಡನೇ ಸಲ ಸಿನಿಮಾ ನೋಡ್ತಾ ಇರೋದು. ನನಗೆ ಡೈ ಪ್ರೊಡ್ಯೂಸರ್ ಒಂದ್ಸಲಿ ತೋರಿಸಿದ್ರು, ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಒಂದ್ಸಲಿ ಬಂದು ನೋಡಿ ಅಂತ. ಆವಾಗಲೂ ಕಣ್ಣು ಒದ್ದೆ ಆಯ್ತು. ಈಗ ಸೆಕೆಂಡ್ ಟೈಮ್ ನನಗೆ ಕತೆ ಏನು ಅಂತ ಗೊತ್ತಿತ್ತು, ಏನಾಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೂ ಸಹ ಆ ಎಂಡ್ ಪ್ರೀ ಕ್ಲೈಮ್ಯಾಕ್ಸ್ ಬರ್ತಾ ಬರ್ತಾ ನನ್ನ ಕಣ್ಣು ಒದ್ದೆ ಆಗೋಯ್ತು. ನಿಜವಾಗ್ಲೂ ಎಲ್ಲರೂ ನೋಡುವಂತ ಪಿಕ್ಚರ್. ನೈನ್ಟೀನ್ ಸೆವೆಂಟೀನಲ್ಲಿ ಆಗಿರತಕ್ಕಂಥ ವಿಚಾರಗಳನ್ನ ಯಥಾವತ್ತು ಹಾಗೆ ಸ್ಕ್ರೀನ್ ಮೇಲೆ ತರಬೇಕು ಅಂದ್ರೆ ಇಟ್ಸ್ ನಿಜವಾಗ್ಲೂ ಒಂದು ದೊಡ್ಡ ಅಡ್ವೆಂಚರೇ. ಯಾಕಂದ್ರೆ ಪ್ರಾಪರ್ಟಿಯಿಂದ ಹಿಡಿದು ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ಸ್ ಅಲ್ಲಿ ಡಿಸೈನ್ ಮಾಡಿರೋದ್ರಿಂದ ಹಿಡಿದು, ಆಮೇಲೆ ನಂದು ನನ್ನ ಕ್ಯಾರೆಕ್ಟರು, ನಾನು ಈ ತರದ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇರೋದು ಫಸ್ಟ್ ಟೈಮ್. ಆಕ್ಸೆಂಟೇ ಅಲ್ಲ, ವೇಷಭೂಷಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಆ ಪೀರಿಯಡಿಗೆ ತಗೊಂಡೋಗಿದೆಯಲ್ಲ, ಬಹಳ ಖುಷಿ ಆಯ್ತು ನನಗೆ. ಇದು ನೋಡಿದ ಮೇಲೆ ನನ್ನ ಪಾತ್ರಗಳು ಮೋಸ್ಟ್ಲಿ ಬೇರೆ ಬೇರೆ ಚಿತ್ರಗಳೆಲ್ಲ ಬದಲಾಗ್ಬೋದು, ನಂಗೆ ಸಿಗುವಂತ ಪಾತ್ರಗಳು ಅಂತ ನನ್ಗೆ ಅನಿಸ್ತಾ ಇದೆ. I hope ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಇದಕ್ಕೇನು ವಯೋಮಿತಿ ಇಲ್ಲ. ಮಕ್ಕಳು ನೋಡ್ಬೋದು, ತಂದೆ ತಾಯಿನೂ ನೋಡ್ಬೋದು, ಅವ್ರ ತಂದೆ ತಾಯಿನೂ ಕರ್ಕೊಂಡ್ಬರ್ಬೋದು. ದಯವಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ನಿಮ್ಗೆ ಎಲ್ಲೆಲ್ಲಿ ಅನುಕೂಲ ಆಗತ್ತೋ ಅಲ್ಲಲ್ಲಿ ಈ ಸಿನಿಮಾ ನೋಡಿ ಸರಳಾ ಸುಬ್ಬರಾವ್ಗೆ ಆಶೀರ್ವಾದ ಮಾಡಿ. Thank you.
ನಮಸ್ಕಾರ. ಆ, ಸರಳ ಸುಬ್ಬರಾವ್ ತಾನೇ ನೋಡಿದೆ. ಇದು ನನ್ನ ಸಿನಿಮಾ, ನಾನು ಇದ್ರಲ್ಲಿ ಮಾಡಿದ್ದೀನಿ ಅಂತ ಯಾವ ಯಾವ ಒಂದು ಉತ್ಪ್ರೇಕ್ಷೆ ಇಲ್ಲದೆ ನಾನು ಮಾತು ಹೇಳಬೇಕು. ಇದೊಂದು ಕನ್ನಡದ ವಿಭಿನ್ನ, ವಿಶೇಷ, ಉತ್ಕೃಷ್ಟವಾದ ಸಿನಿಮಾ. ಈಗ ನಾವೆಲ್ಲ ಇಂಗ್ಲಿಷ್ ಪದಗಳನ್ನ ಬೈ ಬಳಸಿ ಬಳಸಿ ಕನ್ನಡನ ಮಾತಾಡ್ತಾ ಇದ್ದೀವಿ. ಎಷ್ಟೋ ಕನ್ನಡ ಆ, ಪದಗಳು ಮತ್ತೆ ನಮಗೆ ನೆನಪು ಬೇಕಂದ್ರೆ ಮೊದಲೆಲ್ಲ ನಾವೆಲ್ಸ್ ಓದ್ತಿದ್ವಿ, ಪೇಪರ್ಸ್ ಓದ್ತಿದ್ವಿ, ಅದನ್ನೆಲ್ಲ ಬಿಟ್ಬಿಟ್ಟಿದೀವಿ. ಕನ್ನಡ ಆ, ನನ್ನ ಕಿವಿಗೆ ಬಿದ್ದು ನನ್ನ ಕಿವಿ ಪಾವನ ಆಯ್ತು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆ ಕಂಟೆಂಟು ಮಂಜು ಸ್ವರಾಜ್ ಅವರು ಅವರೇ ಅದನ್ನ ಬರೆದಿರೋದ್ರಿಂದ, ಅದರ ಜೊತೆಗೆ ಅದರ ಹಿಂದೆ ನಾವೆಲ್ ಬೇಸ್ಡ್ ಇರೋದ್ರಿಂದ ಸ್ವಚ್ಛವಾದ ಕನ್ನಡ, ಅದರ ಜೊತೆಗೆ ಸಂಬಂಧ, ಪ್ರೇಮ, ಪ್ರೀತಿ, ಆ ಆ, ಮಗುವಿನ ಜನನ ಆಗ್ಬೇಕು ಅಂದ್ರೆ ಬರೇ ಒಂದು ತಾಯಿಯ ಜರ್ನಿ ಅಷ್ಟೇ ಅಲ್ಲ, ಇಡೀ ಕುಟುಂಬದ ಒಂದು ಜರ್ನಿ ಆಗುತ್ತೆ, ಇದೊಂದು ಆ, ನಮ್ಮ ನಮ್ಮ ಸಮಾಜದ ಒಂದು ಜರ್ನಿ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತ್ರಿವೇಣಿಯವರು ಬರೆದ ಕತೆ. ಜಾಸ್ತಿ ನಾನು ಏನು ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರು ಈ ಸಿನಿಮಾನ ನೋಡ್ಲೇಬೇಕು.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.